ಈ ಗಾಯ್ಸ್, welcome back. So ನಾನು ಇವತ್ತು ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂತಂದರೆ ಇವತ್ತು ವೈಕುಂಠ ಏಕಾದಶಿ ಇದೆ. ಸೊ ನಾನು ಮತ್ತು ಅಭಿಯೂರಿಬ್ಬರು ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಸೊ ಪನ್ನು ಮನೆಯಲ್ಲೇ ಇದ್ದಾನೆ. ಏನಕ್ಕೆ ಅಂತಂದರೆ ನಮ್ಮ ಕಡೆ ಮುಡಿ ಕೊಡೋವರೆಗೂ ಏನದು ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಾರ್ದಂತೆ, ಹೋದ್ರೆ ಕೊಟ್ಕೊಂಡೇ ಬರಬೇಕಂತೆ. ಸೊ ಹಾಗಾಗಿ ಪನ್ನುನ ಮನೆಯಲ್ಲೇ ಬಿಟ್ಟು ಹೋಗ್ತಿದ್ದೀವಿ ನಾವಿಬ್ಬರು. ಸೊ ಏನಂತಂದರೆ ನೆಕ್ಸ್ಟ್ ಮಂತ್ ಅಂದರೆ ಜಾನ್ವರಿ 18ಗೆ ನಾವು ಅಭಿಷೇಕ ಮಾಡಿಸಿ ಅವನಿಗೆ ಮುಡಿ ಕೊಡೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಅಲ್ಲಿವರೆಗೂ ಪಾಪ ಮನೇಲೇ ಇರಲಿ ಅಂತ ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಸೊ ಪ್ರತಿ ಶನಿವಾರನೂ ಕೂಡ ಅಭಿಯವರು ಹೋಗ್ಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಇವತ್ತು ನಾನು ಕೂಡ ಆ್ಯಡ್ ಆನ್ ಆಗಿದ್ದೀನಿ ಅಷ್ಟೇ. ಅವ್ರು ಆಲ್ರೆಡಿ 2 ವೀಕ್ಸ್ ಆಯಿತಾ, 2 ವೀಕ್ಸಿಂದನೂ ಅವ್ರು ಹೋಗ್ತಿದ್ದಾರೆ. ಸೊ ಇವತ್ತು ನಾನು ಆ್ಯಡ್ ಆನ್ ಆಗಿದ್ದೀನಿ ಅವ್ರ ಜೊತೆಗೆ. ನಮ್ಗೆ ಗೊತ್ತೇ ಇರಲಿಲ್ಲ ಇವತ್ತು ವೈಕುಂಠ ಏಕಾದಶಿ ಅಂತ. ಸೊ ಆಮೇಲೆ ಅಮ್ಮ ಕೆಳಗೆ ಬಂದಮೇಲೆ ಹೇಳಿದ್ರು ಇವತ್ತು ವೈಕುಂಠ ಏಕಾದಶಿ ಅಂತ. ಸರಿ, ಒಳ್ಳೇದೇ ಆಯ್ತಲ್ಲ, ಹೋಗಿ ಬರೋಣ ಅಂದ್ಕೊಂಡು ಹೋಗ್ತಿದ್ದೀವಿ. ಸೊ ಪಾಪು ಸ್ವಲ್ಪ ಯಾಕೋ ಕ್ರಾಂಕಿಯಾಗಿ ಆಡ್ತಾನೆ ನೈಟೆಲ್ಲ, ಸರಿಯಾಗಿ ನೈಟೆಲ್ಲ ನಿದ್ದೆನೇ ಇಲ್ಲ. ಸೊ ಸ್ವಲ್ಪ ಅದಕ್ಕೆ ಮುಖ ಡಲ್ ಆಗಿದೆ. ಸೊ ಅಷ್ಟೇ, ಇವತ್ತೊಂದು ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಡೈಲಿ ವ್ಲಾಗ್ ಹೇಗೆ ಹೋಗುತ್ತೆ ಏನಂತ ಗೊತ್ತಿಲ್ಲ. ಸೊ ಸಾಧ್ಯ ಆದಷ್ಟು ನಾನು ನನ್ನ ಡೈಲಿ ರೊಟೀನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ನಾನು ಮತ್ತು ಅಭಿಯವರು ಹೊರಟ್ವಿ. ಸೊ ಹೊರಡ್ತಾ ಆಲ್ಮೋಸ್ಟ್ 8:30 ಈ ಥರ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಬಾಗಿಲು ತೆಗೆಯೋದು 9:30 ಅಂತ ಹೇಳಿದ್ರು. ಸೊ ಲಾಸ್ಟ್ ಟೈಮ್ ಆಲ್ರೆಡಿ ಅಭಿಯವರು ಹೋಗಿದ್ರಿಂದ, ಆಲ್ರೆಡಿ 2 ಟೈಮ್ಸ್ ಹೋಗಿದ್ದಾರೆ ಅವರು. ಸೊ ಹೋಗಿದ್ರಿಂದ ನನಗೆ ಅವ್ರು ಹೇಳಿದ್ರು 9:30 ಆಗುತ್ತೆ, ಹೆಂಗೆ ಹೋದ್ರು ಬಾಗಿಲು ತೆಗೆಯೋದು, ಆರಾಮಾಗಿ ರೆಡಿ ಆಗು ಅಂತ. ಸೊ ಪಾಪುನ ಎಬ್ಸಿ ಅಮ್ಮ ಕೈಲಿ ಕೊಟ್ಟು ಅವ್ನು ಕಾಣಿಸ್ತಾ ಇರೋ ಥರ ಬಂದುಬಿಟ್ವಿ. ಸೊ ಅವನೇನಿಲ್ಲ, ನಾನಿದ್ದರೆ ಅಷ್ಟೇ ತುಂಬ ಅಳ್ತಾನೆ, ನಾನಿಲ್ಲ ಅಂದರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಸೊ ಇದೇನಂದರೆ ನಮ್ಗೆ ನಿಯರೇ ಆಗುತ್ತೆ. ನಮ್ಮ ಊರು ಆನ್ the way Nagamangala, ನಾಗಮಂಗ್ಲದಲ್ಲಿರೋದು, ಅಂದರೆ ಸಾಮಕಳ್ಳಿ ಅಂತ ಒಂದು ಊರಲ್ಲಿ. ಸೊ ಅಲ್ಲಿಂದ ಇಲ್ಲಿಗೆ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ ಆ ಯೋಗ ನರಸಿಂಹಸ್ವಾಮಿ. ಸೊ ನಮ್ಮ ಮನೆ ದೇವರು ಕೂಡ ಯೋಗ ನರಸಿಂಹಸ್ವಾಮಿ. ಸೊ ತುಂಬ ಖುಷಿ ಅನಿಸುತ್ತೆ. ಪ್ರತಿ ಶನಿವಾರ ಇನ್ಮೇಲೆ ಮನೆ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನು ಅಭಿಯವರು ಮತ್ತು ಅಭಿಯವರಂತೂ ಹೋಗೇ ಹೋಗ್ತಾರೆ. ಸೊ ನಾನು ನೋಡಿಕೊಂಡು ಟೈಮ್ ನೋಡ್ಕೊಂಡು ಆ್ಯಡ್ ಆನ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಂದ್ವಿ. ಬಂದಾಗ ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ಅಲ್ಲಿದ್ದವ್ರನ್ನ ಕೇಳಿದ್ವಿ, ರಶ್ ಇದೆಯಾ ಏನು, ಏನಕ್ಕೆ ಅಂದರೆ ಇವತ್ತು ವೈಕುಂಠ ಏಕಾದಶಿ ಅಲ್ವಾ. ಸೊ ಹಾಗಾಗಿ ಕೇಳಿದ್ವಿ, ಅವರು ಏನಿಲ್ಲ, ರಶ್ ಏನಿಲ್ಲ ಅಂತ ಹೇಳಿದ್ರು.
ಜಸ್ಟ್ ರೀಚ್ ಆದ್ವಿ. ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಕಲ್ಯಾಣಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಮೇಲ್ಗಡೆ ಹೋಗೋದು. ಸೊ ತಾಳ್ ಬೆಟ್ಟದಿಂದನೇ ಹತ್ತೋಣ ಅಂದ್ಕೊಂಡು ಕೆಳಗಡೆಯಿಂದನೇ ಹತ್ತುತ್ತಿದ್ದೀವಿ, ಇಲ್ಲಾಂದರೆ ಮಧ್ಯದಿಂದ ಹತ್ಬೇಕಾಗೋದು. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನು ಮೇಲ್ಕೋಟೆಗೆ ಬಂದು ತುಂಬಾ ವರ್ಷ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನು ಮತ್ತು ನನ್ನ BSc friends ಜೊತೆ ಹೋಗಿದ್ದಷ್ಟೇ, ಅದು ಬಿಟ್ಟರೆ ನಾನು ಹೋಗೇ ಇರಲಿಲ್ಲ ಮೇಲ್ಕೋಟೆಗೆ. ಸೊ ನನಗೆ ಒಂಥರ ಸ್ಪೆಷಲಾಗಿ ಫೀಲ್ ಆಗ್ತಾಯಿತ್ತು. ಮಮ್ಮಿ ಜೊತೆ ಒಂದು ಸಲ ಹೋಗಿದ್ದೆ ಯಾವಾಗಲೂ ಚಿಕ್ಕವಳಿರುವಾಗ. ಸೊ ಆಮೇಲೆ ನಮ್ಮ ಫೋಟೋಶೂಟಿಗೆ ಹೋಗಿದ್ವಿ, ಬಟ್ ಅಲ್ಲಿ ಹೋದಾಗ ನಾವೇನು ದೇವಸ್ಥಾನ ಎಲ್ಲ ಹೋಗಿರಲಿಲ್ಲ. ಸೊ ಜಸ್ಟ್ ಆ ಧನುಷ್ಕೋಟೆ ಆ ಕಡೆ ಶೂಟ್ ಮುಗಿಸ್ಕೊಂಡು ಬಂದಿದ್ವಿ. ಸೊ ಇದು ನನ್ನ ಥರ್ಡ್ ಟೈಮ್ ವಿಸಿಟ್ ಅಂತ ಹೇಳ್ಬೋದು. ಸೊ ನನಗೆ ಒಂಥರ ಸ್ಪೆಷಲಾಗಿ ಫೀಲ್ ಆಗ್ತಾಯಿತ್ತು. ಸೊ ಕಲ್ಯಾಣಿ ನೋಡಿದಾಗ ಇಷ್ಟೊಂದು ದೊಡ್ಡಕ್ಕಿದೆ ಅಂತಲೇ ಅನಿಸ್ತಾ ಇತ್ತು ನನಗೆ. ಸೊ ಮನೇಲಿ ಹರ್ಸ್ಕೊಂಡಿದ್ರಂತೆ, ಅಂದರೆ ಮದುವೆ ಎಲ್ಲ ಮುಗಿದ್ಮೇಲೆ ಬಂದು ಹೊಸ ಮದುವೆ ಹೆಣ್ಣು ಕರ್ಕೊಂಬಂದು ಅಭಿಷೇಕ ಮಾಡಿಸಿ ಹರಕೆ ತೀರಿಸ್ತೀವಿ ಅಂತ. ಬಟ್ ನಾನು ಕನ್ಸೀವ್ ಆಗ್ಬಿಟ್ನಲ್ಲ, ಸೊ ಒಟ್ಟಿಗೆ ಮಗು ಆದಮೇಲೆ ಹೋಗೋಣ ಅಂದ್ಕೊಂಡು, ಅವನಿಗೆ ಹೆಂಗೂ ಮುಡಿ ಕೊಡೋ ಶಾಸ್ತ್ರ ಇದೆಯಲ್ಲ, ಸೊ ಒಟ್ಟಿಗೆ ಆವಾಗಲೇ ಹೋಗೋಣ ಅಂತ ಅಂದ್ಕೊಂಡು ಇವಾಗ Jan 18 fix ಆಗಿದೆ ಡೇಟು. ಆವತ್ತು ಅಭಿಷೇಕ ಮಾಡಿಸಿ ಪಾಪಗೆ ಮುಡಿ ಕೊಡೋ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಸೊ ಅಲ್ಲೋದ್ಮೇಲೆ ಕಾಲೆಲ್ಲ ತೊಳ್ಕೊಂಡು ಅವರು ನಾಮ ಹಾಕ್ತಾರೆ. ಸೊ ನಾಮನ ಹಾಕ್ಸ್ಕೊಂಡು ಮೇಲೆ ಹತ್ತಕ್ಕೆ ಶುರು ಮಾಡಿದ್ವಿ. ಸೊ ಫೈನಲಿ <laughs> ನಾನು ಫಸ್ಟ್ ಟೈಮ್ ಈ ಥರ ಮೂರು ನಾಮ ಹಾಕ್ಸ್ಕೊಂಡಿದ್ದು. ಸೊ ಖುಷಿ ಆಗ್ತಾಯಿತ್ತು.
ಮೂರ್ನಾಮ ಚೆನ್ನಾಗಿ ಕಾಣಿಸ್ತಾ ಅಲ್ವಾ?
ನಾವು ಕೆಳಗಡೆಯಿಂದನೇ ದೇವಸ್ಥಾನ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಡಿಸೈಡ್ ಆಗಿತ್ತಲ್ವ, ಸೊ ಹಾಗಾಗಿ ಕೆಳಗಡೆನೇ ಕರ್ಪೂರ ಹಾಕಿ ಹಸ್ಬಿಟ್ಟು ಮಂಗಳಾರತಿ ತಗೊಂಡು ಹತ್ತಕ್ಕೆ ಶುರು ಮಾಡಿದ್ವಿ. ಸೊ ಏನಂದರೆ ತುಂಬ ಏನು ಮೆಟ್ಲಿಲ್ಲ, ಅಷ್ಟೊಂದೇನಿದೆ ಅಂತೇನಿಲ್ಲ. ಬಟ್ ಏನಂದರೆ ನಮ್ಗೆ ಅಭ್ಯಾಸ ಇಲ್ವಲ್ಲ, ಸೊ ಅಬ್ಬಿಯೋರು ಹತ್ಕೊಂಡು ಹತ್ಕೊಂಡು ಓಡ್ಬಿಡ್ತಿದ್ರ. ನನಗಂತೂ ನಾ ಹಿಂದೆಯಿಂದ ಹೋಗ್ತಿದ್ದೆ, ಬಾರೆ ಏನೇ ಸುಸ್ತಾಗ್ಬಿಟ್ಟಲ್ಲ ಅಂತ ಅವ್ರು ರೇಗಿಸ್ತಾ ಇದ್ರು. ಸೊ ಮನೆಯಿಂದನೇ ಹೇಳಿದರು, ಓ ನೀನು ಹತ್ಬಿಡ್ತೀಯಾ, ನಿಜ ಮೆಟ್ಲು ಹತ್ಬಿಡ್ತೀಯಾ ನೀನು ಅಂತ. ಸೊ ಏ ಏನಿಲ್ಲ ಹತ್ತುತ್ತೀನಿ ನೋಡಿರಿ ಹಂಗೆ ಹಿಂಗೆ ಅಂತ ನಾನು ಅವ್ರ ಜೊತೆ ಜಗಳ ಮಾಡ್ಕೊಂಬಂದಿದ್ದೆ. ಅವರು ರೇಗಿಸ್ತಾ ಇದ್ರು, ಓ ದೊಡ್ಡದಾಗಿ ಹತ್ಬಿಡ್ತೀನಿ ಅಂದೆ, ನೋಡು ಹತ್ತಕ್ಕೆ ಆಗ್ತಾಯಿಲ್ಲ ನಿನ್ನ ಕೈಲಿ ಅಂತ. ಸೊ ಕುತ್ಕೊಂಡು ಕುತ್ಕೊಂಡು ಹೋಗೋಂಗಾಗಿತ್ತು ನನ್ನ ಕತೆ, because ಅಭ್ಯಾಸ ಇಲ್ಲ ಮೆಟ್ಲುಗಳೆಲ್ಲ ಅಷ್ಟೊಂದು ಹತ್ತಿ. ಸೊ ಹಂಗೋ ಹಿಂಗೋ ಫೈನಲಿ ಕಂಪ್ಲೀಟ್ ಮಾಡಿದ್ವಿ. ಸೊ ಅದ್ರ ಜೊತೆ ಏನು ಗೊತ್ತಾ, ಈ ಕೋತಿಗಳು ಬೇರೆ ಜಾಸ್ತಿ ಆಗ್ಬಿಟ್ಟಿದ್ಯಾ, ಓ ಎಷ್ಟು ಹಿಂಸೆ ಮಾಡ್ತಾ ಅಂದರೆ ಫೋನು ಕೂಡ ನಾನು ಒಳಗಡೆ ಇಟ್ಬಿಟ್ಟಿದ್ದೆ. ನಾನು ನಿಜ ತುಂಬ ವೀಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಕೋತಿಗಳು ಫೋನು ಬಿಡಲ್ವಂತೆ, ಕಿತ್ಕೊಂಡು ಹೋಗ್ಬಿಡುತ್ತಂತೆ. ಸೊ ಅದಕ್ಕೆ ಅಂದ್ಬಿಟ್ಟು ಜೋಬಲ್ಲಿ ಇಡ್ಸಿದ್ದೆ, ಅಭಿಯವ್ರ ಜೋಬಲ್ಲಿ. ಆಮೇಲೆ ಬೇಕಿದ್ದಾಗ ಸ್ವಲ್ಪ ಫೋನ್ ತೊಗೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಕೋತಿಗಳಂತೂ ತುಂಬಾ ಆಗ್ಬಿಟ್ಟಿದೆ ಪಾಪ, ಅವು ಕೂಡ ಏನು ಮಾಡ್ತಾವಲ್ವ, ನಾವೇ ಅವ್ರದ್ದು ಏನದು ಕಮರ್ಷಿಯಲ್ ಮಾಡಿಬಿಡ್ತಿದ್ದೀವಿ. ಅವರು ಕಾಡು ಎಲ್ಲ ಕಡಿದು ಎಲ್ಲ ಒಂಥರ ಕನ್ಸ್ಟ್ರಕ್ಟ್ ಮಾಡಿ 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 ಅವ್ರ ಜಾಗನ ನಾವು ಕಿತ್ಕೊಂಡ್ಬಿಟ್ಟಿದ್ದೀವಿ. ಪಾಪ ಅವಾದರೂ ಎಲ್ಲಿ ಹೋಗ್ತವೆ. ಸೊ ಹಾಗಾಗಿ ಬರೋದು ನೀರು ಹಿಡ್ದಿದ್ರೆ ನೀರು ಕಿತ್ಕೊಂಡ್ಬಿಡುತ್ತೆ, ಹೂವು ಮುಡ್ದಿರುತ್ತೆ ಅಲ್ಲಲ್ಲಿ ಅದನ್ನು ಬಿಡೋದಿಲ್ಲ, ಕೈಯಲ್ಲಿ ಏನು ಹಿಡ್ದಿದ್ರು ಕೂಡ ಬಿಡೋದಿಲ್ಲ, ಹಂಗೆ ಮಾಡ್ತವೆ. ನಮ್ಮ ಪಕ್ಕದಲ್ಲಿದ್ದವರಿಗಂತೂ 3-4 ಸಲ ಅಟ್ಯಾಕ್ ಮಾಡಿಬಿಡ್ತು. ಸೀರಿಯಸ್ಲಿ ಭಯ ಆಯಿತು ನನಗೆ. ಸೊ ಅದಾದಮೇಲೆ ಮುಂದೆಗಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಸೊ ದರ್ಶನ ತುಂಬಾ ಚೆನ್ನಾಗಾಯಿತು.
ಸೊ ಅಷ್ಟು ಹತ್ರದಿಂದ ದೇವ್ರನ್ನ ನಾನು ಯೋಗ ನರಸಿಂಹ ಸ್ವಾಮಿನ ನೋಡಿದ್ದು ಫಾರ್ the first time, ತುಂಬಾ ಖುಷಿ ಆಯಿತು. ಸೊ ಅಲ್ಲಿ ನಮಗೆ ಪರಿಚಯ ಇರೋರು ಇದ್ರಿಂದ ಸೊ ಗರ್ಭದ ಗುಡಿಗೆ ಬಿಟ್ಟಿದ್ರು. ಸೊ ನೋಡ್ಕೊಂಡು ಬಂದ್ವಿ. ಸೊ ಹಂಗೆ ಮುಂದೆ ಸತ್ಯನಾರಾಯಣ ಸ್ವಾಮಿ ದೇವರಿದೆ. ಸೊ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು, ಸೊ ಅಲ್ಲಿ ಯಾರೋ ಪರಿಚಯ ಇರೋರು ಹೇಳಿದ್ರು, ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಅಲ್ಲಿ ತಿರುಪತಿದು ದೇವಸ್ಥಾನ ಇದೆ, ಅಲ್ಲೋಗಿ ವಿಶೇಷ ಪೂಜೆ ಮಾಡ್ತಿದ್ದಾರೆ ಅಂತ. ಸರಿ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ. ಸೊ ಇದೇ ತಿರುಪತಿ ದೇವಸ್ಥಾನ. ಸೊ ಸೇಮ್ ಅಲ್ಲಿ ತಿರುಪತಿಲಿ ಯಾವ ಥರ ದೇವ್ರಿದ್ದು ಇಲ್ಲೂ ಅದೇ ಥರ ದೇವ್ರನ್ನ ಇಟ್ಟಿದ್ದಾರೆ. ಸೊ ನಾನು ಮುಂದೆ ತೋರಿಸ್ತೀನಿ. ಸೊ ಹಾಗೆ ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗ್ಲನ್ನ ದಾಟಬೇಕಂತೆ, ವರ್ಷಕ್ಕೊಂದ್ಸಲ ಆ ಥರ ಮಾಡಿದ್ರೆ ತುಂಬ ಒಳ್ಳೇದಂತೆ. ಸೊ ಹಾಗಾಗಿ ಅದನ್ನು ಕೂಡ ಮಾಡಿದರು. ಸೊ ಕೆಳಗಡೆಯಿಂದ ಹೋಗ್ಬೇಕು, ಹಂಗೆ ಹೋದರೆ ಸ್ವರ್ಗದ ಬಾಗ್ಲನ್ನ ದಾಟ್ತಿದ್ದೀವಿ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಚಲುವನಾರಾಯಣ ಸ್ವಾಮಿನ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅದ್ರ ಕೆಳಗಡೆಯಿಂದ ನಾವು ನುಗ್ಗಿ ಬಂದರೆ ಸ್ವರ್ಗದ ಬಾಗ್ಲನ್ನ ದಾಟ್ದಂಗಂತೆ. ಸೊ ಆ ಥರ ಹೇಳ್ತಾ ಇದ್ರು ಅಲ್ಲಿ ಸ್ವಾಮಿಗಳು.
ಸೊ ಗಾಯ್ಸ್, ಮೂರು ನಾಮ ಹೊಡ್ಸ್ಕೊಂಡಿದ್ದು ಆಯಿತು, ಹೋಗಿ ದರ್ಶನನೂ ಆಯಿತು. ಇವಾಗ ಚಲುವರಾಯ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಉಪ್ಪಿಟ್ಟು ಕೊಟ್ಟಿದ್ರು, ಸಖತ್ತಾಗಿತ್ತು. ಸೊ ಹೊಟ್ಟೆ ಹಸಿರೋದಕ್ಕೂ ತುಂಬ ಚೆನ್ನಾಗಿ ಫೀಲ್ ಆಯ್ತು ಅನ್ನಿಸ್ತು ನನಗೆ ತಿಂದಾಗ ಟೇಸ್ಟು. ಸೊ ರಶ್ ಏನೂ ಇದೆ ಇವತ್ತು, ಏನದು ವೈಕುಂಠ ಏಕಾದಶಿ ಇರೋದ್ರಿಂದ ರಶ್ ಏನೋ ಇದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇಲ್ಲಿ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತಿಂಡಿ ತಿಂದು ಆಮೇಲೆ ಮನೆಗೆ ಹೋಗ್ತೀವಿ. ಸೊ ಬನ್ನಿ ಹೋಗೋಣ, ಇಲ್ಲೂ ರಶ್ ಇರುತ್ತೆ ಅಲ್ವಾ?
ಸೊ ಇಲ್ಲಂತೂ ತುಂಬಾ ರಶ್ ಅಂತ ಹೇಳ್ಬೋದು. ಸೊ ಇವಾಗ ಡಿಸೆಂಬರ್ ಮಂತ್ ಆಗಿರೋದ್ರಿಂದ ಸೊ ಟ್ರಿಪ್ಪಿಗೆ ಬರೋ ಮಕ್ಕಳು ಜಾಸ್ತಿ. ಸೊ ಹಾಗೆ ಅಯ್ಯಪ್ಪ ಸ್ವಾಮಿಗೆ ಹೋಗೋ ಸ್ವಾಮಿಗಳು ಜಾಸ್ತಿ. ಸೊ ತುಂಬಾ ಅದು ವೈಕುಂಠ ಏಕಾದಶಿ ಇರೋದ್ರಿಂದ ನಾರ್ಮಲ್ ಭಕ್ತಾದಿಗಳು ಜಾಸ್ತಿ ಇರೋದ್ರಿಂದ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಸೊ ನಾವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಒಳಗೋದ್ವಿ, because ಮನೇಲಿ ಪಾಪ ಬಿಟ್ಟು ಬಂದಿದ್ವಲ್ವ, ಹಾಗಾಗಿ ಬೇಗನೆ ಬಂದ್ವಿ ಇನ್ಫ್ಲೂಯೆನ್ಸ್ ಮಾಡಿ ಹೋಗಿ. ಸೊ ತುಂಬಾ ಚೆನ್ನಾಗಾಯಿತು. ನಾನಂತೂ ಚಲುವರಾಯ ಸ್ವಾಮಿ ದೇವಸ್ಥಾನದೊಳಗೆ ಎಂಟ್ರಿನೇ ಕೊಟ್ಟಿರಲಿಲ್ಲ, because ಯಾವಾಗಲೂ ರಶ್ ಇರುತ್ತೆ. ಸೊ ನಿಂತ್ಕೊಂಡು ಕಾಯೋಕ್ಕೆ ಟೈಮ್ ಆಗಲ್ಲ ಆ ಥರ ಅಂದ್ಕೊಂಡು ನಾವು ಹೋಗೇ ಇರಲಿಲ್ಲ. ಸೊ ತುಂಬಾ ಚೆನ್ನಾಗಾಯಿತು ದರ್ಶನ ಮಾತ್ರ. ಸೊ ಅಲ್ಲಿದ್ದು ಅಂದರೆ ಪೂಜೆ ಮಾಡೋರು ಕೂಡ ಎಲ್ಲ ಪರಿಚಯ ಇರೋದ್ರಿಂದ ಮಾತಾಡ್ಸಿದ್ರು. ಸೊ ಮಾತಾಡ್ಸ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ತಿಂಡಿ ಮಾಡೋಣ ಅಂತ ಇಲ್ಲಿ ಸುಬ್ಬಣ್ಣ ಮೆಸ್ ಅಂತ ಒಂದು ಫೇಮಸ್ ಹೋಟೆಲ್ ಇದೆ. ಸೊ ಅಲ್ಲಿಗೆ ಬಂದ್ವಿ. ಸೊ ನಾನು ಇಲ್ಲಿ ಆಲ್ರೆಡಿ ಸೆಕೆಂಡ್ ಟೈಮ್ ಅನಿಸುತ್ತೆ, ಮೇಘ ಅಕ್ಕ ಅವ್ರದ್ದು ಫೋಟೋಶೂಟಿಗೆ ಬಂದಾಗಲೂ ನಾವು ಇಲ್ಲೇ ಊಟ ಮಾಡಿದ್ವಿ, ತಿಂಡಿ ಮಾಡಿದ್ವಿ ಸಾರಿ. ಸೊ ಅಲ್ಲೂ ಆವಾಗಲೂ ಕೂಡ ತುಂಬ ಚೆನ್ನಾಗಿತ್ತು ತಿಂಡಿ. ಸೊ ಈ ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಬರ್ತಾ ಇರೋದು. ಸೊ ಇಲ್ಲಿ ಬಾಳೆ ಎಲೆ ಮೇಲೆ ಕೊಡ್ತಾರೆ, ನಾವು ಏನೇ ಆರ್ಡ್ರ್ ಮಾಡಿದ್ರು ಕೂಡ ಎಲ್ಲ ಬಾಳೆ ಎಲೆ ಮೇಲೆ ಬಡಿಸ್ತಾರೆ. ಸೊ ಅದೊಂದು ತುಂಬ ಖುಷಿ ಆಯಿತು. ಸೊ ನಂಗೆ ಇಲ್ಲಿ ಮೇಯ್ನಾಗಿ ತುಂಬಾ ಇಷ್ಟ ಆಗಿದ್ದೇನೆಂದರೆ ತಟ್ಟೆ ಇಡ್ಲಿ ಮಾಡ್ತಾರೆ. ಸೀರಿಯಸ್ಲಿ ಬಾಯಿಗೆ ಇಟ್ಟ ತಕ್ಷಣ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಫಿಲ್ಟ್ರ್ ಕಾಫಿ ಕುಡ್ಕೊಂಡು ಅಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಶನಿವಾರ ಆಗಿರೋದ್ರಿಂದ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸೊ ಬರ್ತಾ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಸೊ ಅಲ್ಲೂ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಹಾಗೆ ಪಾಪುಗೆ ವೀರಾಂಜನೇಯ ಪಕ್ಕದಲ್ಲೇ ಇತ್ತು. ಸೊ ಆ ದೇವ್ರಿಗೂ ಹೋಗಿ ಪಾಪು ಒಂದು ಅಂತ್ರಣ ತೊಗೊಂಡ್ವಿ. ಸೊ ನೈಟ್ ಹೊತ್ತು ಯಾಕೋ ಸ್ವಲ್ಪ ಎದ್ದೇಳೋದು, ಆಟ ಆಡೋದು, ಅಳೋದು ಈ ಥರ ಎಲ್ಲ ಮಾಡ್ತಾನೆ. ಸೊ ನಮ್ಗೆ ಅವ್ನು ನೋಡಿದ್ರೆ ಭಯ ಆಗುತ್ತೆ. ಸೊ ಅದಕ್ಕೆ ಪಕ್ಕದಲ್ಲಿದ್ದ ಆಂಜನೇಯ ಸ್ವಾಮಿಗೂ ಹೋಗಿ ತಾಯ್ತನ ತಗೊಂಡು ಮನೆಗೆ ಹೊರಟ್ವಿ.
ಸೊ ಗಾಯ್ಸ್, ದರ್ಶನ ಎಲ್ಲ ಮುಗೀತು, ತಿಂಡಿ ಎಲ್ಲ ಮಾಡಿದ್ದಾಯಿತು. ಇವಾಗ ಮನೆಗೆ ಹೋಗ್ತಿದ್ದೀವಿ. ಸೊ ಪಾಪ ಏನಕ್ಕೋ ನೈಟೆಲ್ಲ ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೂ ವೀರಾಂಜನೇಯ ಸ್ವಾಮಿಲಿ ಟೆಂಪಲಲ್ಲಿ ಒಂದು ಅಂತ್ರನ ತೊಗೊಂಡು ಹೋಗ್ತಿದ್ದೀವಿ ಕಟ್ಟೋಣ ಅಂತ. ಸೊ ಹಾಗೆ ನಾನು ಒಂದು ತೊಗೊಂಡೆ, ನಾನು ಒಂದು ಹಾಕ್ಕೊಂಡಿದ್ದೀನಿ. ಸೊ ಅಷ್ಟೇ ತೊಗೊಂಡು ತಿಂಡಿ ಮಾಡಿಕೊಂಡು ಸುಬ್ಬಣ್ಣ ಮೆಸ್ ಅಂತ ಇದೆ, ಅಲ್ಲಿ ಹೋಗಿ ಮಸಾಲೆ ದೋಸೆ, ಪುಳಿಯೋಗರೆ, ಪೊಂಗಲ್ ಮತ್ತು ಇದು ತಟ್ಟೆ ಇಡ್ಲಿ ನಾಲ್ಕು ತಿನ್ಕೊಂಡು ಒಂದು ಫಿಲ್ಟರ್ ಕಾಫಿ ಕುಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ನಾವು ಬಂದಾಗ 9 ಓ ಕ್ಲಾಕ್ ಏನೋ ಆಗಿತ್ತು. ಸೊ ಮುಗೀತು ದರ್ಶನ ಎಲ್ಲ, ಚೆನ್ನಾಗಾಯಿತು, ತುಂಬಾ ಚೆನ್ನಾಗಾಯಿತು. ಸೊ ಅವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟು ಬರೋಕ್ಕಾಗಲ್ಲ ಅಂದರೆ ನೆಕ್ಸ್ಟ್ ನೀವು ಶನಿವಾರ ಬರುವಾಗೆಲ್ಲ ನಾನೊಬ್ಳು ಆ್ಯಡ್ ಆನ್ ಆಗ್ತೀನಿ ಅಂತ. ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವತ್ತು ಚಾಮುಂಡಿ ಹಿಲ್ಸ್ಗೆ ಹೋಗಿದ್ವಿ, ಅವತ್ತು ಕೂಡ ಅಷ್ಟೇ ತುಂಬ ಒಂಥರ ಪಾಸಿಟಿವ್ ಫೀಲ್ ಆಗ್ತಾಯಿತ್ತು. ಇವತ್ತು ಹಂಗೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಕ್ತಂಗೆ ಫೀಲ್ ಆಗ್ತಾಯಿದೆ. ಸೊ ಅದಕ್ಕೆ ಎಲ್ಲ ದೇವರು, ಜನಗಳು ದೇವ್ರ ಹತ್ರ ಬರೋದು ಅನಿಸುತ್ತೆ. ಸೊ ಅಷ್ಟೇ. ಇವಾಗ ಅಮ್ಮ ಇವತ್ತು ನಮ್ಮೂರಲ್ಲಿ ಒಂದು ಉತ್ಸವ ಇದೆ, ದೇವ್ರ ಉತ್ಸವ ಇದೆ. ಅದೇ ನಮ್ಮ ಊರಲ್ಲಿ ಬೇಟ್ರಾಯ ಸ್ವಾಮಿ ಇದೆಯಲ್ಲ, ಅದ್ರ ಉತ್ಸವ ಇದೆ. ಅದಕ್ಕೆ ಪೂಜೆ ಸಾಮಾನು ಬೇಕು ಅಂತ ಹೇಳಿದ್ದಾರೆ. ಸೊ ಅಲ್ಲೇ ಚೀನಿಯಾದಲ್ಲಿ ನಿಲ್ಲಿಸಿ ಅದನ್ನು ತೊಗೊಂಡು ಮನೆಗೆ ಹೊರಡ್ತೀವಿ. ಸೊ ಅಷ್ಟೇ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತೆಲ್ಲ ನೈಟೆಲ್ಲ ಉತ್ಸವ ಇದೆ, ಎಲ್ಲವೂ ಕೂಡ ತೋರಿಸ್ತೀನಿ ಸಾಧ್ಯ ಆದಷ್ಟು. ಸೊ ಸದ್ಯಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಗಾಯ್ಸ್, welcome back. So ಇವಾಗ ಮತ್ತೆ ರೆಡಿ ಆಗಿದ್ದೀನಿ. ಫ್ರೆಶನ್ ಅಪ್ ಆಗಿ ಬಂದು ತುಂಬ ರೆಸ್ಟ್ ಮಾಡಿ ಫ್ರೆಶನ್ ಅಪ್ ಆಗಿ ಇವಾಗ ಆಲ್ರೆಡಿ 6:30 7 ಓ ಕ್ಲಾಕ್ ಆಗಿದೆ. ಸೊ ರೆಡಿ ಆಗಿದ್ದೀನಿ. ಏನಂದರೆ ನಾನು ಆಲ್ರೆಡಿ ಬೆಳಗ್ಗೆ ಹೇಳ್ದಂಗೆ ಬೇಟರಾಯ ಸ್ವಾಮಿ ಉತ್ಸವ ಇತ್ತು, ಉತ್ಸವ ಇದೆ. <laughs> ಸೊ ಹಾಗಾಗಿ ರೆಡಿಯಾಗಿದ್ದೀನಿ ಹೋಗೋಕ್ಕೆ. ಮಮ್ಮಿ ಸಾರಿ, ಅಮ್ಮ ಮತ್ತು ಪಾಪು ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಇವಾಗ ಹೊರಡಬೇಕು. ಸೊ ಉತ್ಸವ ಅವ್ರು ತುಂಬ ಏನದು ಭದ್ರಾವತಿಲಿರೋದು, ಅವ್ರು ಬಂದು ಮಾಡಿಸ್ತಿದ್ದಾರೆ. ಸೊ ನಮ್ಮ ಅಪ್ಪಂಗೆ ಬೇಕಾದವ್ರೆ, ಸೊ ಬೇಗ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬೇಗ ಹೋಗ್ತಿದ್ದೀವಿ. ಸೊ ನಾನು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹೇಗೆ ಹೋಗುತ್ತೆ, ಏನು ಉತ್ಸವ ಎಲ್ಲ ಹೇಗೆ ನಡೀತೆ ಅಂತ ಶೇರ್ ಮಾಡ್ಕೋತೀನಿ. ಸೊ ಯಾರೆಲ್ಲ ಲೈಕ್ ಮಾಡದೆ ನೋಡ್ತಿದ್ರ, ಪ್ಲೀಸ್ ಲೈಕ್ ಮಾಡಿ ನೋಡಿ ಈ ವಿಡಿಯೋನ. ಸೊ ನೀವು ಲೈಕ್ ಮಾಡಿದಷ್ಟು ತುಂಬ ರೆಕಮೆಂಡೇಷನ್ಸ್ ಹೋಗುತ್ತೆ ಬೇರೆಯವರಿಗೆಲ್ಲ ಅಂತ ಹೇಳ್ತಾ, ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಅಭಿಯವರು ಮತ್ತು ಅಪ್ಪ ಆಲ್ರೆಡಿ ಹೋಗಿದ್ದರು. ಸೊ ನಾನು, ಪಾಪು ಮತ್ತು ಅಮ್ಮ ಮೂರು ಜನ ಹೊರಟ್ವಿ. ಸೊ ಎಷ್ಟೊಂದು ಜನ ಕೇಳೋವಂಥ ಕ್ವಶನ್ ಏನಂದರೆ, ಇನ್ನೂ ಪಾಪುಗೆ ಯಾಕೆ ಮುಡಿ ಕೊಟ್ಟಿಲ್ಲ, ಆಲ್ರೆಡಿ ಒಂದು ವರ್ಷ ಆಯಿತು ಯಾಕೆ ಕೊಟ್ಟಿಲ್ಲ ಅಂತ. ಸೊ ಎರಡು ರೀಸನಿಗೆ ನಾವು ಮುಡಿ ಕೊಡೋಕ್ಕಾಗಲಿಲ್ಲ ಟೈಮಿಗೆ. ಒಂದು ರೀಸನ್ ಬಂದು ಅವನಿಗೇ ಹುಷಾರಿರಲಿಲ್ಲ. ಸೊ ನಾನು ಓಲ್ಡ್ ವ್ಲಾಗ್ಸಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ. ಸೊ ಅವನಿಗೆ ನಿಮೋನಿಯಾ ಆಗಿತ್ತು. ಸೊ ಹಾಗೆ ನಮ್ಮ ಮಾವನವ್ರಿಗೂ ಕೂಡ ಹುಷಾರಿರಲಿಲ್ಲ, ಅವ್ರನ್ನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ.
ಸೊ ಆ ಟೈಮ್ ಮಿಸ್ ಆಯಿತು. ಸೊ ಆಮೇಲೆ ನನ್ನ ಒಂದು ಕಾನ್ಸೆಪ್ಟ್ ಏನಿತ್ತಂದರೆ, ಸೊ ಅವನಿಗೆ ಏನು ಬಂದಿರುತ್ತೆ ಹುಟ್ಟಾಗ ಕೂದಲು, ಆ ಕೂದಲಲ್ಲಿ ಇನ್ನೂ ಕ್ಯೂಟಾಗಿ ಕಾಣಿಸ್ತಾನೆ. ಸೊ ಹಿಂಗೆ ಫೋಟೋ ಶೂಟ್ ಮಾಡಿಸ್ತೀವಲ್ವ, ಸೊ ಅದ್ರಲ್ಲಿ ಚೆನ್ನಾಗಿ ಕಾಣಿಸ್ತಾನೆ. ಸೊ ಅದಕ್ಕೆ ಮಾಡ್ಸೋದು ಬೇಡ, ಒಂದು ವರ್ಷ ಆದಮೇಲೆ ಕೊಡೋಣ ಅಂತ ಇತ್ತು. ಸೊ ಬರ್ತಡೇ ಆಗಿ ಒಂದು 3 to 4 ಡೇಸ್ಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ಧನುರ್ಮಾಸ ಬಂತು. ಸೊ ಹೋಗ್ಲಿ, ಸಂಕ್ರಾಂತಿ ಆದಮೇಲೆ ಕೊಡೋಣ ಅಂತ ಅಂದ್ಕೊಂಡು ಅದು ಅಲ್ಲಿಗೆ ನಿಂತಿದೆ. ಸೊ ಈ ಎರಡು ಕಾರಣಗಳಿಂದ ನಾನು ಕೊಡಲಿಲ್ಲ ಮುಡಿನ. ಸೊ ಇವಾಗ ಡೇಟ್ ಫಿಕ್ಸ್ ಆಗಿದೆ, ಅವತ್ತೋಗಿ ಮುಡಿ ಕೊಡೋ ಶಾಸ್ತ್ರನ ಮುಗಿಸ್ಕೊಂಬರ್ಬೇಕು. ಸೊ ಇದನ್ನ ಎಲ್ಲರೂ ಕೂಡ ಅಪ್ಪಂಗಾಗಲಿ ಅಮ್ಮಂಗಾಗಲಿ ನನಗೆ ತುಂಬ ಜನ ಕೇಳ್ತಾಯಿದ್ರು. ಸೊ ಅದಕ್ಕೆ ಅದನ್ನು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಏನಂತ ಅಂದರೆ ಬೇಟ್ರಾಯ ಸ್ವಾಮಿಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಈ ಕಡೆ ಭಟ್ರು ಅಡುಗೆ ಮಾಡ್ತಾಯಿದ್ರು. ಸೊ ಅಂದರೆ ಊರಿನ ಜನಕ್ಕೆಲ್ಲ ಅಡುಗೆ ಮಾಡಿಸಿದ್ರಿಂದ ಸೊ ಅಡುಗೆ ಮಾಡ್ತಾಯಿದ್ರು. ಸೊ ನಾವು ಶಿವನ ದೇವಸ್ಥಾನ ಹತ್ರ ಬಂದ್ವಿ. ಸೊ ಇಲ್ಲೂ ಕೂಡ ಆಲ್ರೆಡಿ ಇನ್ನೂ ಮಂಗಳಾರತಿ ಆಗಿರಲಿಲ್ಲ. ಸೊ ಎಲ್ಲರೂ ಕೂಡ ಪೂಜೆ ಸಾಮಾನು ತಂದು ತಂದು ಇಡ್ತಾಯಿದ್ರು. ಸೊ ನೀವು ನಮ್ಮ ಪಾಪು ಮತ್ತು ಪ್ರೀ ಬರ್ತ್ಡೇ ಫೋಟೋಶೂಟಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಸೊ ಈ ದೇವಸ್ಥಾನದಲ್ಲೇ ನಾವು ಶೂಟ್ ಮಾಡಿಸಿರೋದು. ಸೊ ಯಾರೆಲ್ಲ ನೋಡಿಲ್ಲ, ನನ್ನ ಚಾನಲಲ್ಲಿದೆ, ಹೋಗಿ ನೋಡ್ಬೋದು. ಸೊ ಈ ಕಡೆ ಹೋಳಿಗೆ ಮಾಡಿಸ್ತಾಯಿದ್ರು, ಹೋಳಿಗೆ ಊಟ ಇದ್ದಿದ್ದರಿಂದ ಹೋಳಿಗೆ ಮಾಡಿಸ್ತಾಯಿದ್ರು. ಸೊ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಸೊ ಇನ್ನೂ ಎಲ್ಲ ಆಗಕ್ಕೆ ಒಂದು 1 ಅವರ್ ಮೇಲೆ ಆಗ್ತಿತ್ತು. ನಾನು ಆಮೇಲೆ ಬರೋಣ ಅಂದ್ಕೊಂಡೆ, ಬಟ್ ಅಪ್ಪ ನಮಗೆ ಬೇಕಾದವರು ಬೇಗ ಬರಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಅಮ್ಮನ ನನ್ನ ಕರೆಸಿದ್ರು. ಸೊ ಅದಕ್ಕಾಗಿ ನಾವು ಸ್ವಲ್ಪ ಬೇಗ ಹೋಗಿದ್ವಿ ಎಲ್ರಿಗಿಂತ. ಸೊ ಅವ್ರ ಫ್ಯಾಮಿಲಿಯವರೆಲ್ಲ ರೆಡಿಯಾಗಿ ಎಲ್ಲ ದೇವ್ರಿಗೂ ಕೂಡ ರೆಡಿ ಮಾಡ್ತಾಯಿದ್ರು ಉತ್ಸವ ಮೂರ್ತಿಗೆ. ಸೊ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂತ ನಾನು ಮುಂದೆ ತೋರಿಸ್ತೀನಿ. ಸೊ ಇವಾಗ ಬೇಟರಾಯ ಸ್ವಾಮಿ ದೇವಸ್ಥಾನದ ಪೂಜೆ ನಡೀತಾ ಇತ್ತು. ಸೊ ಹಾಗಾಗಿ ನಾನು, ಅಮ್ಮ ಮತ್ತು ಎಲ್ಲರೂ, ಅಭಿಯವರು, ಅಪ್ಪ, ಜೀತು ಎಲ್ಲರೂ ಕೂಡ ದೇವಸ್ಥಾನದೊಳಗೆ ಹೋದ್ವಿ. ಸೊ ಮಂಗಳಾರತಿ ತಗೊಳಕ್ಕೆ ಅಂತ.
ಚಿನ್ನ.
ಇಲ್ಲಿ ಬೋಬೋ, ಇಲ್ಲಿ ಬೋಬೋ, ಇಲ್ಲಿ ಬೋಬೋ, ಇಲ್ಲಿ.
ಹ್ಞೂ.
ಸೊ ಪೂಜೆ ಎಲ್ಲ ಆದಮೇಲೆ ಉತ್ಸವ ಮೂರ್ತಿನೇ ಎತ್ತುತ್ತಾರೆ. ಸೊ ಇಲ್ಲೇನಂತಂದರೆ 4 ಜನ ದೇವ್ರನ್ನ ಎತ್ಕೊಂಡು ಹೋಗ್ಬೇಕು. ಸೊ ಎತ್ಕೊಂಡೋಗಿ ದೇವಸ್ಥಾನ ಸುತ್ತ 3 ರೌಂಡ್ ಬಂದಮೇಲೆ ಶಿವನ ದೇವಸ್ಥಾನದ ಹತ್ರ ಬರುತ್ತೆ ದೇವರು. ಸೊ ಅಲ್ಲಿಗೆ ಬಂದಮೇಲೆ ಅಲ್ಲಿ ಪೂಜೆ ಮಾಡಿ ಆಮೇಲೆ ಉತ್ಸವ ಮೂರ್ತಿ ಊರೊಳಗಡೆ ಪೂಜೆ ಮಾಡಿಸ್ಕೊಳಕ್ಕೆ ಹೋಗುತ್ತೆ. ಸೊ ಹಂಗೆ ಸೈಡಲ್ಲಿ ಪಟಾಕಿನ ಹೊಡಿತಾ ಇದ್ರು. ಪಟಾಕಿ ಅಂತೂ ತುಂಬಾ ಹೊಡಿಬೇಕು ಆ ಉತ್ಸವ ಮೂರ್ತಿ ಬರುವಾಗ. ಸೊ ಅದಕ್ಕೆ ತುಂಬಾ ಪಟಾಕಿಗಳನ್ನ ಹೊಡಿತಾ ಇದ್ರು. ಸೊ ಉತ್ಸವ ಮೂರ್ತಿ ಆ ಕಡೆ ಹೋದ್ಮೇಲೆ ಊಟ ಕೊಡೋಕ್ಕೆ ಶುರು ಮಾಡಿದ್ರಲ್ವಾ. ಸೊ ನಾವೇನಂದರೆ ಚಳಿ ಇರಲ್ಲ ಅಂತ ಅಂದ್ಕೊಂಡು ಹೋಗ್ಬಿಟ್ವಿ, ಬಟ್ ವಿಪರೀತ ಚಳಿ ಇತ್ತು ಹೊರಗಡೆ. ಸೊ ಪಾಪುಗೆ ಸ್ವೆಟರು ಟೋಪಿ ಎಲ್ಲ ತೊಗೊಂಡೋಗಿರು, ನನ್ನ ಕಾಲಿಗೆ ಸಾಕ್ಸ್ ಹಾಕಿರಲಿಲ್ಲ. ಸೊ ಅವ್ನಿಗೊಂದು ಶಾಲ್ ಕೂಡ ತೊಗೊಂಡಿರಲಿಲ್ಲ. ಸೊ ಅದು ಸ್ವಲ್ಪ ನನಗೆ ಅಯ್ಯೋ ಹೋಗ್ಬಿಡೋಣ ಮನೆಗೆ ಅಂತ ಅನ್ನೋ ಥರ ಇತ್ತು. ಸೊ ಹಾಗಾಗಿ ಊಟ ಮಾಡಿಕೊಂಡು ಬೇಗನೆ ಹೊರಟ್ವಿ. ಸೊ ಇಡೀ ಊರಿಗೆ ಊಟ ಕೇಳಿದ್ರಿಂದ ಇಡೀ ಊರು ಜನ ಬಂದು ಇಲ್ಲೇ ಅಡುಗೆ ಮಾಡಬೇಡಿ ಅಂತ ಹೇಳಿರ್ತಾರೆ ಮನೆಗೆ ಮನೆಗೂ. ಸೊ ಎಲ್ರಿಗೂ ಕೂಡ ಊಟ ಇಲ್ಲೇ ಮಾಡಿಸಿದ್ರು. ಸೊ ಊಟ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾವು ಬರೋ ಅಷ್ಟ್ರಲ್ಲಿ ಆಲ್ರೆಡಿ 9 o'clock ಆಗಿಬಿಟ್ಟಿತ್ತು. ಪಾಪಗೆ ಏನೂ ತಿನ್ಸೇ ಇರಲಿಲ್ಲ. ಸೊ ನಂಗೆ ಅದೊಂದು ಮನಸ್ಸಲ್ಲಿತ್ತು. ಸೊ ಬೇಗ ಬೇಗ ಹೋಗೋಣ ಅಂತೇಳ್ಬಿಟ್ಟು ಸೊ ಪಾಪಗೆ ಅಲ್ಲೇ ಸ್ವಲ್ಪ ಮಶ್ರೂಮ್ ಬಿರಿಯಾನಿ ಅಂದರೆ ಮಶ್ರೂಮ್ ರೈಸ್ ಥರ ಮಾಡಿದರು. ಸೊ ಅದನ್ನೇ ತೊಗೊಂಬಂದೆ ಸ್ವಲ್ಪ ತಿನ್ಸೋಣ ಅಂತ. ಸೊ ಅವನಿಗೆ ಅದನ್ನು ತಿನ್ನಿಸಿ ಸ್ವಲ್ಪ ದೋಸೆ ತಿನ್ನಿಸ್ದೆ. ಸೊ ಎಲ್ಲ ತಿನ್ಸಾದ್ಮೇಲೆ ಉತ್ಸವ ಮೂರ್ತಿ ಮನೆ ಹತ್ರ ಬಂತು. ಸೊ ಪೂಜೆ ಮಾಡ್ಸೋಣ ಅಂತ ಹೊರಗಡೆ ಬಂದ್ವಿ ಎಲ್ರೂ.
So guys, welcome back. So ಮನೆಗೆ ಬಂದು ಪಾಪಗೆ ಊಟ ಮಾಡಿಸಿ, ಉತ್ಸವ ಬಂದಿತ್ತು, ಮನೆ ಮನೆ ಹತ್ರನೂ ಬರುತ್ತೆ. ಸೊ ಪೂಜೆನ ಮಾಡಿಸಿದಾಯಿತು. ಸೊ ನಾನೇ ಪೂಜೆ ಮಾಡಿಸಿದೆ. ಸೊ ತುಂಬಾ ಚೆನ್ನಾಗೆಲ್ಲ ಅಲಂಕಾರ ಎಲ್ಲ ಮಾಡಿರೋ, ತುಂಬ ಖುಷಿ ಆಯಿತು ದೇವ್ರನ್ನ ನೋಡಿ. ಸೊ ಇದೊಂಥರ ಟೆಂಪಲ್ ರನ್ ಅಂದ್ಕೊಳ್ಳಿ. ಸೊ ಬೆಳಿಗ್ಗೆನೂ ಮೇಲ್ಕೋಟೆಗೆ ಹೋಗಿದ್ವಿ. ಸೊ ಇವಾಗ ಇಲ್ಲಿ ಊರಲ್ಲಿ ಉತ್ಸವ ಇತ್ತು. ಸೊ ಬರೀ ದೇವಸ್ಥಾನ ದೇವಸ್ಥಾನ ಅನ್ನೋದೇ ಆಯ್ತು ಇವತ್ತೆಲ್ಲ. ಸೊ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ದೇವಸ್ಥಾನ ಅಂತಂದರೆ. ಸೊ ಒಂಥರ ಖುಷಿ ಆಗುತ್ತೆ, ಒಂಥರ ಪಾಸಿಟಿವಿಟಿ ಫೀಲ್ ಆಗುತ್ತೆ. ಸೊ ಅದೊಂದು ಚೆನ್ನಾಗಿ ಫೀಲ್ ಆಗುತ್ತೆ. ಸೊ ನಾನು ಯಾವುದೇ ದೇವಸ್ಥಾನದಲ್ಲಿ ಹೋದರೂ ಇನ್ಫ್ಲೂಯೆನ್ಸ್ ಮಾಡಿಸಿ ಹೋಗೋದ್ಕಿಂತ ಒಂಥರ ಕಾಯ್ದು ಹೋದರೆ ಆ ಕೂತೋದಾಗಿರ್ಬೋದು, ನಿಂತಿರೋದಾಗಿರ್ಬೋದು, ಏನೋ ಒಂದು ಪಾಸಿಟಿವಿಟಿ ಬರುತ್ತೆ. ಸೊ ನಾನು ಆ ಥರ ಇಷ್ಟಪಡ್ತೀನಿ. ಸೊ ಖುಷಿ ಆಯ್ತು ಇವತ್ತು ಟೆಂಪಲ್ಗೆ ಹೋಗಿದ್ದು. ಏನೋ ಒಂಥರ ಸಖತ್ ಅನಿಸ್ತಿದೆ, ಒಂಥರ ಫೀಲಿಂಗು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಈ ನನ್ನ ವ್ಲಾಗ್, ನನ್ನ ಡೈಲಿ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮಗೇನಾದ್ರು ಇಷ್ಟ ಆದರೆ as usual like, share and subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, so thank you so much ಎಂಡ್ವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಅವರಿಗೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye.